ನಿಮಗೆ ಬುದ್ಧಿ ಇರಲಿಲ್ವಾ? ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದುಹಾಕಿ ಎನ್ಕ್ವೈರಿ ಮಾಡ್ತಾರೆ. ಮತ್ತು ಪೊಲೀಸ್ ಇಲಾಖೆಯವರು ನಿರಾಕರಿಸಿದ ನಂತರ ನೀವು ಸಂಡೇನ ಮಾಡ್ಬೇಕು ಅಂತ ಹೇಳ್ಕೊಂಡು ಅವ್ರನ್ನ ಕರೆಸಿದ್ಯಾರು? ನೀವು ಬೆಳಿಗ್ಗೆ ಟ್ವೀಟ್ ಮಾಡ್ತೀರಿ, ನಾಲ್ಕು ಗಂಟೆಗೆ ನಾ ಅಭಿನಂದಿಸ್ತೇನೆ ಅಂತ. ಅವ್ರು ಹೋಗಿ ರಿಸೀವ್ ಮಾಡ್ತಾರೆ. ಅವ್ರನ್ನ ಕರ್ಕೊಂಬಂದು ಆ್ಯಸ್ if ಅವರೇ ಏನೋ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಗೆಲ್ಲಿಸಿದ ರೀತಿಯಲ್ಲಿ ಅವ್ರೇನು ತಮ್ಮನ್ನು ತಾವು ಕೋಚ್ ಅಂದ್ಕೊಂಡಿದ್ರ? ನಾನು ಹುಬ್ಳಿಯಿಂದ ನಾನು ಎಂ ಪಿ ಇದ್ದೇನೆ, ಹಿಂಗಾಗಿ ನಾನು ಊರು ಹುಬ್ಳಿ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಎರ್ಕೊಳ್ಳೋರು ಕೆಳಗಡೆ ಅಂದ್ರೆ ಸ್ನಾನ ಮಾಡೋರ ಕೆಳಗೆ, ತಲೆ ಮೇಲೆ ಸ್ನಾನ ಮಾಡೋರ ಕೆಳಗಡೆ ಕೂತ್ಕೊಳ್ಳೋದು ಅಂತ. ಅವಾಗ ನಮ್ಮದು ಸ್ನಾನ ಆಯ್ತಂತ. ಅದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳೋದು ಎರ್ಕೊಳ್ಳೋರ್ ಬುಡಕ್ಕೆ ಡೊಗ್ಗೋದು ಅಂತ ಹೇಳ್ತಾರೆ. ಡೊಗ್ಕೊಂಡು ಕುಡಿದ ಕೆಳಗ ಮ್ಯಾಲ ನಿಮ್ ಅವನ ತಲೆ ಮೇಲೆ ಬಿದ್ದ ನೀರು ಇವಂಗೂ ಬೀಳ್ತದೆ. ಅದಕ್ಕೆ ಅವ್ರು ಗೆದ್ದ ನಂತರ ನಿಮಗೆ ಅದರಲ್ಲಿ ಕ್ರೆಡಿಟ್ ತಗೊಳ್ಳೋ ಚಟ ನಿಮ್ಗೆ. ಆ ಉಪಮುಖ್ಯಮಂತ್ರಿನ ಏನು ಮಾಡ್ತೀರಿ ನೀವು ಸಿದ್ದರಾಮಯ್ಯನವರೇ? ನೀವು ಕರೆ ಕೊಟ್ಟದಕ್ಕೆ ನೀವು ಯಾವ ನೈತಿಕ ಹೊಣೆ ಹೊರತೀರಿ?
ಸರ್, ಶಾಸಕಾಂಗಕ್ಕೆ ಜ್ವರ ಬಂದ್ರೆ
One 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 minute complete ಮಾಡ್ತೀನಿ. I will complete, I will take your questions. ಅವ್ರನ್ನ ಅಲ್ಲಿ ಹೋಗಿ ರಿಸೀವ್ ಮಾಡಿಕೊಂಡು ಕಪ್ಪಿಗೆ ಮು ಆ I P L ಕಪ್ಗೆ, ಕಪ್ ಅಂದ್ರೆ ಚಾದ ಕಪ್ಪಲ್ಲ, ಮುತ್ತು ಕೊಡ್ಲಿಕ್ಕೆ ಹೋದ್ರಲ್ರಿ ಎಲ್ಲರೂ. ಅವಾಗ ನಿಮ್ಗೆ ನಾಚಿಕೆ ಮಾನ ಮರೀರಿಲ್ಲ, ಪೊಲೀಸರನ್ನ ಸಸ್ಪೆಂಡ್ ಮಾಡಿ ಭಾರಿ ದೊಡ್ಡ ಸಾಹಸ ತೋರಿಸ್ತಾ ಇದ್ದೀರಲ್ಲ. ಆಯ್ತು, ಅವ್ರದ್ದು ತಪ್ಪಿದೆ ಅಂತ ನಿಮ್ಗೆ ಅನಿಸಿದ್ರೆ that's okay. ನಿಮ್ಮ ತಪ್ಪು ಕರೆ ಕೊಟ್ಟದ್ದು ಮತ್ತು ಏರ್ಪೋರ್ಟಿಗೆ ಹೋದ್ರೆ ಆ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ಹೋಗ್ಯಾರ ಇವರು ಉಪಮುಖ್ಯಮಂತ್ರಿ. ಒಂದು ಸ್ವಲ್ಪ ಏನಾದರೂ ಕಾಮನ್ ಸೆನ್ಸ್ ಬೇಕಲ್ಲ, ಸತ್ರು ಅಂತ ಗೊತ್ತಾದ ಮೇಲೆ ಹೋಗಿದ್ದಾರೆ ಅಲ್ಲಿ. ಓಕೆ, ಅವರೇನೋ ಮಾಡ್ಕೊಂಡ್ರಪ್ಪ, ಸತ್ರು ಅಂತ ಗೊತ್ತಾಯ್ತು, ಅವ್ರು ನಾಳೆ ಏನೇನೋ ಕಾರಣ ಹೇಳ್ಬೋದು, ನಮ್ಗೆ ಗೊತ್ತಾಗಿರಲಿಲ್ಲ ಅನ್ಬೋದು, ಮತ್ತೊಂದು ಅನ್ಬೋದು, ಏನೋ ಹೇಳ್ಬೋದು. They are individuals, they are not government. ಅವರು ವೈಯಕ್ತಿಕ ಅವರು ಅವ್ರದ್ದು ತಪ್ಪದು, ಆದರೂ ಮಾಡಿದ್ದು, ಪ್ಲೇಯರ್ಸು ಮಾಡಿದ್ದು ತಪ್ಪು. ಆದರೆ ಅಟ್ the same time ನಿಮ್ಮ ಉಪಮುಖ್ಯಮಂತ್ರಿ ಯಾಕೆ ಹೋದ್ರು? ಪರ್ಮಿಷನ್ ಕೊಟ್ಟಿಲ್ಲ ಅಂತಾದರೆ ದಯಾನಂದ್, ನಿಮ್ಮ ಉಪಮುಖ್ಯಮಂತ್ರಿ ಯಾಕೆ ಹೋದ್ರು? ಈ ಹಿಂದೆ ವಾಲ್ ಮೂಡ ಹಗರಣ ನಡೆದಾಗ ನೀವು ಯಾರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ.
ಅವಾಗೂ ಅಧಿಕಾರಿಗಳ ಮೇಲೆ ಜವಾಬ್ದಾರಿ. ವಾಲ್ಮೀಕಿ ಹಗರಣ ನಂತರ ಅಧಿಕಾರಿಗಳು, ಯಾಕಂದ್ರೆ ನಿಮ್ಮದೇ ಇನ್ವಾಲ್ವ್ಮೆಂಟ್ ಇತ್ತು. ವಾಲ್ಮೀಕಿ ಹಗರಣ ನಡೆದ ನಂತರವೂ ಸಹಿತ ನಿಮ್ಮ ಹೈಕಮಾಂಡದ ಇನ್ವಾಲ್ವ್ಮೆಂಟ್ ಇತ್ತು. ದುಡ್ಡು ನೀವು ಲೋಕಸಭಾ ಚುನಾವಣೆ ಕೊಟ್ಟಿದ್ರಿ. ಯಾವಾಗ ಇ ಡಿ ಅವರು ಕ್ರಮ ತೆಗೆದುಕೊಂಡು ಕೋರ್ಟ್ಗೆ ಹೋತು ಅವಾಗ ತಗೊಂಡ್ರಿ. ಈಗ ನಿನ್ನೆ ಕೋರ್ಟ್ನವರು ಸುವಮೋಟೋ ಕೇಸ್ ತಗೊಂಡ ನಂತರ ನೀವು ಇದ್ದಕ್ಕಿದ್ದಂಗೆ ಆಕ್ಟಿವ್ ಆಗಿ ಸಸ್ಪೆಂಡ್ ಮಾಡ್ತೀರಿ. ನಿಮ್ದೇನು ಜವಾಬ್ದಾರಿ? ನೀವು ಕರೆ ಕೊಟ್ಟಿರಲಿ, ನೀವು ನೀವು ಕ್ಷಮೆ ಕೇಳಿದ್ದೀರಾ ಹೋಗ್ಲಿ, ನಾನು ಕರೆ ಕೊಟ್ಟು ತಪ್ಪಾಯ್ತು ಅಂತ ನಿಮ್ಮ ಉಪಮುಖ್ಯಮಂತ್ರಿ ಹೇಳಿದ್ರ. ಮತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಈ I P L ತಂಡ, ಆರ್ ಸಿ ಬಿ ತಂಡ, ಅವರು ನೆಕ್ಸ್ಟ್ ಡೇನ ಮಾಡಕ್ಕೆ ತಯಾರಿರಲಿಲ್ಲ. ಇವರೇ ಒತ್ತಡ ಹಾಕಿ ಅವರನ್ನು ಕರೆಸಿ ಮಾಡಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, I held them squarely responsible. ಅವರು ಜವಾಬ್ದಾರರು ಇದಕ್ಕೆ. ಮೊದಲೇದಾಗಿ ಉಪಮುಖ್ಯಮಂತ್ರಿ ಅಂತೂ ಒಂದು ಕ್ಷಣ ಕಾಯಲಾರದೆ ರಾಜೀನಾಮೆ ಕೊಡಬೇಕು. Not even a single moment he has right to continue in his post. ಏನದು? ಅದು ಅಲ್ಲಿ ಯಾರಿಗೋ ಹೋಗಿ ಗುಂಡಾಗರ್ದಿ ಮಾಡೋದು, ಹೊಡೆಯೋದು, ಇವರು ಆಡಳಿತ ನಡೆಸ್ಲಿಕ್ಕೆ ಯೋಗ್ಯರ ಇವರು? ಇದರ ಜೊತೆಗೆ ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳು ಅಲ್ಲಿ ವಿಧಾನಸೌಧದ ಮುಂದೆ ಸೆಲ್ಫಿ, ಅಲ್ಲಿ ಯಾರು ಪರ್ಮಿಷನ್ ಕೊಟ್ಟಿದ್ರಪ್ಪ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.